ಫ್ರೆಂಡ್ಸ್, ನಾನು ನಿಮ್ಮ ರಾಕೇಶ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಆಲ್ರೆಡಿ ನಾನು ಈ ಕುಕ್ಕಿಂಗ್ ಬಗ್ಗೆ ತೋರಿಸಿದ್ದೀನಿ, ಪಾಯಂಬೂರಿ ಅಂತ. ಇದು ಚಿಕನ್ ಜೊತೆ ಕಾಂಬಿನೇಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೇನೇನು ಯೂಸ್ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಇದು ಎತ್ತಕ್ಕೆ ಬಾಳೆಹಣ್ಣು ಅಂತ ಹೇಳ್ತಾರೆ. ಬಾಳೆಹಣ್ಣಿಂದ ಮಾಡಿ ಏನೋ ಹೇಗಿರುತ್ತೆ ಅಂತ ನಾನು ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತಿದ್ದೀನಿ. ಯಾಕೆಂದರೆ ನಾನು ಫಸ್ಟ್ ಟೈಮು ನಾನು ಇದ್ರಿಗೂ ಟೇಸ್ಟ್ ಮಾಡಿಲ್ಲ. ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಹೇಗೆ ಬಂತು ಅಂತ. ಅದಕ್ಕೆ ಬಂದು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಅಕ್ಕಿ ಹಿಟ್ಟು 1 ಸ್ಪೂನ್ ತೊಗೊಂಡಿದ್ದೀನಿ, ಮತ್ತು ಸಾಲ್ಟು, ಸಕ್ಕರೆ, ಸೋಡಾ, ಮತ್ತು ಕಪ್ಪೆಳ್ಳು, ಮತ್ತು ಅರಿಶಿನ. ಇದು ಒಂದ್ಸರಿ ನಾನು ಮಾಡಿದ್ದೀನಿ, ಆದ್ರೂ ಇನ್ನೊಂದ್ಸರಿ ನಾನು ರಿಪೀಟ್ ತೋರಿಸ್ತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಬರ್ತೀನಿ. ಎಲ್ಲನೂ ಈ ರೀತಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಬಜ್ಜಿ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಂಗೆ ತುಂಬ ಇಷ್ಟ ಇದು ಪಾಯಂಬೂರಿ ಅಂತ ಹೇಳ್ತಾರಲ್ಲ, ಕೇರಳ ಸೈಡಿಗೆ ಬಂದರೆ ನೀವು ಪಾಯಂಬೂರಿ ಅಂತ ಬಾಳೆಕಾಯಲ್ಲಿ ಬಜ್ಜಿ ಥರ ಮಾಡ್ತಾರೆ, ತುಂಬ ಟೇಸ್ಟಿಗಿರುತ್ತೆ ಮಾತ್ರ. ನನ್ನ ಫೇವ್ರೇಟು. ಕೇರಳದಲ್ಲಿ ಇಷ್ಟ ಆಗಿದ್ದ ತಿಂಡೀಲಿ ಇದು ಒಂದು ತಿಂಡಿ. ಅಂದರೆ ಚಿಕನ್ ಜೊತೆ ಇದುವರೆಗೂ ಕಾಂಬಿನೇಷನ್ ಮಾಡಿಲ್ಲ. ಆಲ್ಮೋಸ್ಟು ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ, ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ಆದರೆ ನನಗೆ ಗೊತ್ತಿಲ್ಲ. ನಮ್ಮ ಮನೆಯವ್ರು ತಿಂದಿದ್ದಾರೇನೋ ಅವ್ರಿಗೂ ನನಗೆ ಗೊತ್ತಿಲ್ಲ. ನಾನು ಕೇಳ್ಕೊಂಡೆ, ನನಗೆ ಸ್ವಲ್ಪ ಹೇಳ್ಕೊಡಿ ಅಂತ. ಎಲ್ಲ ಹಾಕ್ಕೊಟ್ಬಿಟ್ಟು ಹೋದರು. ಬಜ್ಜಿ ಅದಕ್ಕೆ ಕಲಸು ಅಂತ ಹೇಳಿದ್ರು. ಭಯ, ನೀರು ಜಾಸ್ತಿ ಆಗ್ಬಿಟ್ರೆ ಕಷ್ಟ ಅಂತ. ಕಮ್ಮಿ ಆದರೆ ಬೇಕಾ ಜಾಸ್ತಿ ಮಾಡ್ಕೋಬೋದು. ಅದಕ್ಕೆ ನೋಡ್ಕೊಂಡು ಅದ್ರ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಅದಕ್ಕೆ ಮತ್ತು ಎಳ್ಳೆ ಹಾಕ್ಬಾರ್ದು ನೋಡಿ. ಈ ಅದಕ್ಕೆ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಇದರ ವೀಡಿಯೋ ಮಾಡಿದ್ದೀನಿ, ಆದರೂ ಒಂದ್ಸರಿ ಇರಲಿ ಅಂತ ವೀಡಿಯೋ ತೋರಿಸ್ತಾ ಇದ್ದೀನಿ ಅಷ್ಟೆ. ಇವಾಗ ಈ ಬಾಳೆಹಣ್ಣ ಕಟ್ ಮಾಡ್ಕೋಬೇಕು. ಇದು ಇವಾಗ ಮಿಕ್ಸ್ ಮಾಡಿಟ್ಟಿದ್ದೇನೆ. ಒಂದು 10 ನಿಮಿಷ ಇದನ್ನು ಬಿಡಬೇಕು. 10 ನಿಮಿಷ ಬಿಟ್ಟರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಹಿಟ್ಟು. ಅದಕ್ಕೆ ಒಂದು 10 ನಿಮಿಷ ಬಿಟ್ಟಿದ್ದೀನಿ. ನಮ್ಮ ಮನೆ ಗಿಡದಲ್ಲಿ, ನಾನು ಬೆಳೆಸಿರೋ ಗಿಡದಲ್ಲಿ ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿದೆಯಲ್ಲ, ನೋಡಿದ್ದೀರಲ್ಲ ಆಲ್ಮೋಸ್ಟ್ ಇದು ಹಸಿರು ಮೆಣಸಿನ್ಕಾಯಿನ ತುಂಬ ಥರ ನೋಡಿರ್ತೀರ. 3 ಥರ ಹಸಿರು ಮೆಣಸಿನ್ಕಾಯಿ, 100 4-5 ಥರ ಹಸಿರು ಮೆಣಸಿನ್ಕಾಯಿ ಬೆಳೆಸಿದ್ದೀವಿ. ಇದು ಫುಲ್ಲು ಚಿಕ್ಕದು ಕಾಂತಾರಿ ಮೆಣಸಿನ್ಕಾಯಿ ಅನ್ನೋದು, ತುಂಬ ಖಾರ ಇರುತ್ತೆ ಇದು. ಇನ್ನೊಂದು ತೋರಿಸ್ತೀನಿ ನಿಮಗೆ.
ತರಕಾರಿ ಬೆಳೆದಿದ್ದೀವಿ. ಅಂದರೆ ನಾನು ಮನೇಲಿದ್ದಾಗ ಸುಮ್ಮನೆ ಇದ್ದಾಗ ಗಿಡ ಹಾಕಿರೋದು ಚೆನ್ನಾಗಿ ಬಿಟ್ಟಿದೆ, ನಂಗೆ ತುಂಬ ಇಷ್ಟ ಆಯಿತು. ಇದು ನಿತ್ಯ ವೈದ್ಯನಿಗೆ ಅಂತಾರೆ, ಇದ್ರಲ್ಲಿ ಪಲ್ಯ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಪಲ್ಯ. ಹಾಗಲಕಾಯಿ ನೋಡಿ ಇಷ್ಟಿಷ್ಟೇ ದಪ್ಪ ಆಗ್ಬಿಡುತ್ತೆ. ನಮ್ಮಲ್ಲಿ ನಾಟಿಕಾಯಿ ಅಂತಿದ್ರು, ತೊಂಡೆಕಾಯಿ ಮಾತ್ರ ಒಂದೋ ಎರಡೋ ಸಿಗುತ್ತೆ. ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ ಇದನ್ನು. ಗಿಡ ತೋರಿಸಿದ್ದೀನಿ ನಿಮಗೆ, ಇದ್ರಲ್ಲಿ ಪಲ್ಯ ಮಾಡ್ತಾರೆ ಅಂತ. ಕೃಷಿ ಮಾಡಿರೋದು ನಾವು ಮನೇಲಿದ್ದಾಗ ನನಗೇನಾದರೂ ಟೈಮ್ ಪಾಸ್ ಆಗಿಲ್ಲ ಅಂದರೆ ಇದನ್ನೆಲ್ಲ ಅವಾಗ ಮಾಡ್ತಾಯಿದ್ದೆ ನಾನು. ನನಗಿದೇ ಕೆಲಸ, ಗಿಡಗಳ್ನ ನೆಡಬೇಕು ಅಂದರೆ ಹೇಳ್ತಾ ಇರ್ತೀನಲ್ಲ, ಗಿಡ ಅಂದರೆ ತುಂಬ ಹುಚ್ಚು ಅಂತ. ಸುಮ್ಮನೆ ಹಬ್ಸಿದ್ದಷ್ಟೇ, ಚೆನ್ನಾಗಿ ಬಿಟ್ಟಿದೆ ಗೊತ್ತಾ, ಇನ್ನೂ ಬಿಡ್ತಾ ಇದೆ. ಬೆಳಗ್ಗೆ ಹೋಗಿದ ತಕ್ಷಣ ಇದು ಒಂದು ವಾಕಿಂಗ್ ಮಾಡಿ ಇದನ್ನೆಲ್ಲ ಕಿತ್ಕೊಬಂದೆ. ಇದು ಇದರದ್ದೇ ಬಿತ್ತನೆ ಬರುತ್ತೆ. ಇದು ಸ್ವಲ್ಪ ದಪ್ಪ ಆದಮೇಲೆ, ಸ್ವಲ್ಪ ದೊಡ್ಡದಾದಮೇಲೆ ಇದರದ್ದು ಬೀಜ ತಗೊಂಡು ಮಾಮೂಲಿ ಬಿತ್ತನೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಪಲ್ಯ ಮಾಡಿದ್ರಂತೂ ಸೂಪರಾಗಿರುತ್ತೆ. ಅಲ್ಲಿ ಒಬ್ಬ ಆರಾಮಾಗಿ ಮಲಗಿದ್ದಾನೆ, ಫಿಶ್ಶು ತಿಂದ ಡುಂಡುಡಿ ಡುಂಡುಡಿ ಅಂತ ಮಲಗಿದ್ದಾನೆ, ಡುಂಡುಡಿ. ನೋಡ್ರಪ್ಪ ಒಂದು ಸ್ಟೈಲು. ಅಯ್ಯೋ ಅಯ್ಯೋ ಅಯ್ಯೋ, ಯಾವ ಸ್ಟೈಲಲ್ಲಿ ಮಲಗಿದ್ದಾನೆ ನೋಡಿ, ಯಾವ ಸ್ಟೈಲಲ್ಲಿ ಮಲಗಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಅದಕ್ಕೆ ಕಟ್ ಮಾಡ್ಕೊಂಡಿರೋದು. ಇದನ್ನು ಇವಾಗ ಹಿಟ್ಟು ಮಿಕ್ಸ್ ಆಗಿ 10ರಿಂದ 15 ನಿಮಿಷ ಆಗಿದೆ. ಎಣ್ಣೆ ಸ್ಟವ್ ಉರಿನ ಸ್ವಲ್ಪ ಜಾಸ್ತಿ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಕಾಯಬೇಕಲ್ವ, ಅದಕ್ಕೋಸ್ಕರ. ಹಿಟ್ಟು ನೋಡಿ. ಓಕೆ, ಸೆಕೆಂಡ್ ಒನ್ ಬಂದು ಚಿಕನ್ ಕರಿ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಬೆಂದು ಒಂದು ಹದ ಆದರೆ ಸಾಕು, ಆಲ್ರೆಡಿ ಆಗಿದೆ. ನಿಜ ಅದು ನೋಡ್ತಾ ಇದ್ರೆ ಬಾಯಲ್ಲೇ ನೀರು ಬರ್ತಾಯಿದೆ. ನನಗೆ ತುಂಬ ಇಷ್ಟ. ಅಂದರೆ ಇದ್ರ ನಾನು ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗೆ ಟೇಸ್ಟ್ ಬಂತು ಅಂತ. ಕಂಡ್ರ ಕಡೆ ರೆಡಿ ಆಗ್ತಿದೆ, ಒಂದು ಕಡೆ ನಮ್ಮ ಅನ್ನ ರೆಡಿ ಆಗ್ತಾಯಿದೆ. ನಾನು ಹೇಳಿದ್ದೆ ನಿಮಗೆ 3 ಒಲೆ ಮಾಡಿಸ್ತಾ ಇದ್ದೀನಿ ಅಂತ. 3 ಒಲೆ ಮಾಡಿಸೋದ್ರಿಂದ ಎಷ್ಟು ಉಪಯೋಗ ಇದೆ ನೋಡಿ, ತುಂಬ ಇಷ್ಟ. ಮತ್ತು ಉಪ್ಪನ್ನ ಈ ಥರ ನಾವು ಪಿಂಗಾಣಿ ತಗೋತಿದ್ನಲ್ಲ, ಪಿಂಗಾಣಿ ತಗೊಂಡಿಲ್ಲ ನಾನು. ಈ ಥರ ಒಂದು ಮಣ್ಣಿನ ಮಡಕೆ ತಗೊಂಡು ಇದು ಪೂರ್ವ ಸೈಡು, ಆ ಸೈಡಲ್ಲಿ ನಾನು ಉಪ್ಪು ಹಾಕಿ ಇಟ್ಟಿದ್ದೀನಿ.
ಅದನ್ನು ಪೂರ್ವ ಸೈಡ್ ಉಪ್ಪು ಹಾಕಿಟ್ರೆ ತುಂಬ ಒಳ್ಳೆಯದು ಅಂದರು ಮನೆಗೆ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು, ಆ ಥರ ಮಾಡಿಟ್ಟಿದ್ದೀನಿ. ಆಮೇಲೆ ಒಲೆ ಹಚ್ಚೋಕ್ಕೆ ನಮ್ಮನೇಲಿ ಸೀಮೆಎಣ್ಣೆ ಇಲ್ಲ. ನಾನೇನು ಮಾಡ್ತೀನಿ ಅಂದರೆ ದೀಪ ಹಚ್ತೀನಲ್ವ, ಆ ಎಣ್ಣೆನ ವೇಸ್ಟ್ ಮಾಡಿದ್ರೆ ದೀಪದ ಬತ್ತಿನೂ ಎಣ್ಣೆನೂ ಅಂದರೆ ಆಚೆ ಬಿಸಾಡ್ತಾರೆ ಇಲ್ಲಲ್ಲ, ಆಚೆ ತುಳ್ಳಾಡ್ದೋ ಥರ ಬಿಸಾಡ್ತಾರೆ. ನಾನು ಹಂಗೆ ಬಿಸಾಡಲ್ಲ, ತಗೊಬಂದು ಅದು ವೇಸ್ಟ್ ಅಲ್ವಾ, ಅದನ್ನು ತಗೊಬಂದು ಇದ್ರೊಳಗಡೆ ಪಾತ್ರೆ ಒಳಗೆ ತುಂಬಿಟ್ಟು ಒಲೆ ಹಸುವಾಗ ನಾನು ಅದನ್ನು ಹಾಕಿ ಹಚ್ತೀನಿ. ಪ್ಲಾಸ್ಟಿಕ್ಕು ಗೀಸ್ಟಿಕ್ ಏನು ಯೂಸ್ ಮಾಡೋಲ್ಲ, ಅದು ಹಾಕಿ ಒಲೆನ ಹಚ್ತೀನಿ. ನಮಗೆ ಈಸಿ ಅಲ್ವಾ ಒಲೆ ಹಚ್ಚೋದು. ನೋಡಿ, ಟೇಸ್ಟ್ ಮಾಡಿದ್ಮೇಲೆ ಹೇಳ್ತೀನಿ ಹೇಗೆ ಬಂದಿದೆ ಅಂತ. ನಮ್ಮ ಬಾಳೆಹಣ್ಣಿಂದ ಮಾಡಿರೋ ಬಜ್ಜಿ ರೆಡಿ. ಇವಾಗ ನಾವು ಟೇಸ್ಟ್ ಮಾಡೋಣ ಚಿಕನ್ ಸಾರು ಜೊತೆ ಹೇಗಿದೆ ಅಂತ ಹೇಳ್ತೀನಿ ಬನ್ನಿ. ರೆಡಿಯಾಗಿದೆ ನೋಡಿ ಚಿಕನ್ ಕರಿನೂ ಮತ್ತು ಪಾಯಂಬೂರಿನೂ. ನಾನು ಫಸ್ಟ್ ಒಂದು ವೀಡಿಯೋ ಮಾಡಿದ್ದೆ, ಅದು ಬೆಳಗ್ಗೆ ಮಾಡಿದ್ದು, ಮತ್ತೆ ತಿರ್ಗಾ ರಿಟರ್ನ್ ಮಾಡಿದ್ದೀವಿ ನಾವು. ಯಾಕೆಂದರೆ ನಾನು ಬೆಳಗ್ಗೆ ಕ್ಲಿಯರ್ ಇಲ್ಲ ವೀಡಿಯೋ, ಅದಕ್ಕೋಸ್ಕರ ಮತ್ತೆ ರಿಟರ್ನ್ ಮಾಡಿ ವೀಡಿಯೋ ಮತ್ತೆ ರಿಟರ್ನ್ ಮಾಡಿ ಹಾಕ್ತಿದ್ದೀನಿ. ಇದು ಟೇಸ್ಟ್ ಮಾಡಿ ತೋರಿಸ್ತೀನಿ ನಿಮಗೆ. ಬಿಸಿ ಇದೆ, ಜನ ನೋಡ್ತಿದ್ದೀನಿ ಬಾಯಲ್ಲಿ ನೀರಿದೆ. ಟೇಸ್ಟ್ ಮಾಡಿ ನೋಡಿದೆ, ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಅದಕ್ಕೆ ನಿಮಗೆ ನಾನು ಮತ್ತೆ ತೋರ್ಸೋಣ ಅಂದ್ಬಿಟ್ಟು ಮತ್ತೆ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ತಿಂತಾಯಿದ್ದೀನಿ. ಬೆಳಗ್ಗೆ ಒಂದು ಸಲ ಟ್ರೈ ಮಾಡಿದ್ವಿ, ಚೆನ್ನಾಗಾಗಿದೇನೋ ಅಂತ, ತುಂಬ ಚೆನ್ನಾಗಾಗಿತ್ತು. ಈಗ ಆಚೆ ಹೋಗಿ ಬಂದು ಮತ್ತೆ ವೀಡಿಯೋ ಕರೆಕ್ಟಾಗಿ ಹಿಡ್ದು ಹಾಕೋಣ ಅಂತ ನಿಮಗೋಸ್ಕರ ರಿಟರ್ನ್ ಮಾಡಿ ವೀಡಿಯೋನ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿದೆ. ನೀವೆಲ್ಲ ಕೇರಳದಲ್ಲೆಲ್ಲ ಒಂದ್ಸರಿ ಬಂದರೆ ಇದನ್ನು ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡ್ತೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಪಾಯಂಪುರಿ ಚಿಕನ್ ಕರಿ ತುಂಬ ಟೇಸ್ಟಿಯಾಗಿದೆ, ನಿಜ ಸಖತ್ತಾಗಿದೆ. ನಾನೇ ಫಸ್ಟ್ ಟೈಮ್ ತಿಂತಿರೋದು, ತುಂಬ ಟೇಸ್ಟಿಯಾಗಿದೆ. ನಿಮಗೆ ನಮ್ಮ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ, ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ಆಚೆ ಹೋಗಿ ಹಾಗೆ ಬಂದು ವೀಡಿಯೋ ಹಿಡ್ದಿರೋದು, ಹಾಗೆ ಯಾವ ಥರದಲ್ಲಿದ್ದೀನಿ, ಏನು ಮೇಕಪ್ ಮಾಡಿಲ್ಲ. ಇದೆಲ್ಲ ನಮ್ಮ ಅಜ್ಜಿನ ಗೆಟಪ್ಪು. ನನ್ನ ಕೂದಲು ಅಂತೂ ಕೇಳಲೇಬೇಡ್ರಿ, ಎದ್ದಿದ್ಕೊಂಬಿಟ್ಟೈತಲ್ಲ, ಏನೇನು ಎಣ್ಣೆ ಹಚ್ಚಿಲ್ಲ ಏನಿಲ್ಲ, ಹಾಗೆ ಬಂದೆ. ಅದೇ ವೀಡಿಯೋ ಎಂಡಿಂಗ್ ಮಾಡಿಬಿಡೋಣ, ಹೊಟ್ಟೆ ಬೇರೆ ಹಸಿತಾಯಿತ್ತು, ಎಂಡಿಂಗ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸಖತ್ತಾಗಿದೆ ಹೌದಾ, ನಿಜ ಸೂಪರ್. ತಿಂತಾರೆ ಇನ್ನೂ ತಿನ್ನೋಣ ಅನಿಸ್ತಾಯಿತ್ತು. ಎಲ್ಲರಿಗೂ ರೇಖಾ ಕಡೆಯಿಂದ ಬಾಯ್ ಬಾಯ್.